ನಾನು ಯಾಕೆ ಪೇರೆಂಟ್ ಸೆಂಟಿಮೆಂಟ್ ಚೆನ್ನಾಗಿ ಮಾತಾಡ್ತೀನಿ ಅಂದರೆ ವಿಧವೆ ಬಾಧೆ ಅನ್ನುವಂಥ ಮುತ್ತೈದೆ ಹೆಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಾ ಅಲ್ವಾ ವಿಧವೆ ಬಾಧೆ ಏನು ಅಂಥ ಮುತ್ತೇನೆ ಹೇಳಕ್ಕಾಗುತ್ತಾ ಸಮಾಧಾನ ಹೇಳ್ಬೋದು ಅಷ್ಟೇ ತಂದೆ ತಾಯಿ ವ್ಯಾಲ್ಯೂ ಏನಂತ ಇಲ್ಲದೆ ಇರೋ ನನ್ನಂತ ಹುಡುಗರು ಹೇಳಿದ್ರೆ ಈ ಸಮಾಜ ಕೇಳೋದು ಅಲ್ವಾ ಇವತ್ತು ಎಲ್ಲ ಬ್ಯಾಂಕ್ಗಳು ಕ್ರೆಡಿಟ್ ಡೆಬಿಟ್ ಕಾರ್ಡ್ ಇದ್ದು ಮನೆಗೆ ಹೋಗಿ ಊಟ ಮಾಡೋ ಬಾ ಮಗ ಅಂತ ಕರಿಯ ಇಲ್ಲ ಅಂದ್ರೆ ಯಾವ ಕೋಟಿಗಳು ಆಸ್ತಿ ಕಟ್ಕೊಂಡು ಏನು ಮಾಡ್ತೀವ ಅದಕ್ಕೆ ನಿಮ್ಮಪ್ಪ ಗಟ್ಟಿಯಾಗಿದ್ದಾಗಲೇ ಅವನ್ನ ಸ್ವಲ್ಪ ಕಡಿಮೆ ಹಟ್ ಮಾಡು ಜಾಸ್ತಿ ಹಟ್ ಮಾಡಬೇಡ ಏನು ಪ್ರಾಬ್ಲಮ್ ಏನು ಗೊತ್ತಾ ಈ ಹುಡುಗರಿಗೆ ಹತ್ತರಿಂದ ಇಪ್ಪತ್ತು ವರ್ಷ ನಮ್ಮಪ್ಪ ಗ್ರೇಟ್ ಇಪ್ಪತ್ತರಿಂದ ಮೂವತ್ತು ವರ್ಷ ನಮ್ಮಪ್ಪ ಸೂಪರ್ ಮೂವತ್ತರಿಂದ ನಲ್ವತ್ತು ವರ್ಷ ಸುಮ್ಮನೆ ಇರಪ್ಪ ನೀನು ನಲವತ್ತರಿಂದ ಐವತ್ತು ವರ್ಷ ಅಮ್ಮ ಹೇಳಪ್ಪ ಅಪ್ಪನ್ಗೆ ಎಲ್ಲದಕ್ಕೂ ತಲೆ ಆಗ್ತಾನೆ ಐದು ವರ್ಷ ಆದ್ಮೇಲೆ ನನಗೆ ನಮ್ಮಪ್ಪ ಯಾವಾಗ ರೈಟ್ ಅನ್ಸ್ತಾನೆ ಗೊತ್ತಾ ನಮ್ಮಪ್ಪ ನನಗೆ ರೈಟ್ ಅಷ್ಟೊತ್ತಿಗೆ ನನ್ನ ಮಗನಿಗೆ ನಾನು ರಾಂಗಾಗಿ ಹೋಗಿರ್ತೀನಿ ಸರ್ ಅಲ್ಲಿವರೆಗೂ ಅಂತ ಆಗುತ್ತೆ ಅದಕ್ಕೆ ಐವತ್ತು ವರ್ಷ ಬೇಕು ಐವತ್ತು ವರ್ಷ ಬೇಕು ಚೆನ್ನಾಗಿ ಓದಿ ಏನು ಪ್ರಯತ್ನ ಪಡ್ತೀರೋ ಸೀರಿಯಸ್ ಆಗ್ಬೇಡಿ ಡಿಸ್ಟರ್ಬ್ ಆಗ್ಬೇಡಿ ಕೆರಿಯರ್ ಭಾಳ ಮುಖ್ಯ ಭಾಳಷ್ಟು ಜನ ಅಂತ ಅರ್ಥ ಮಾಡ್ಕೊಳ್ಳಿ ಚಿಕ್ಕ ವಯಸ್ಸಲ್ಲಿ ನಿಮ್ಮಪ್ಪ ಬೈಕಲ್ಲಿ ಊರೆಲ್ಲ ಸುಗ್ಸಿರ್ತಾರೆ ನಿಮ್ಮನ್ನು ಬೈಕಲ್ಲಿ ನಿಮ್ಮಪ್ಪ ಮುಂದೆ ಕುಳಿಸ್ಕೊಂಡು ಎರಡು ಆ್ಯಂಗ್ಲಿ ಇಟ್ಕೊಂಡು ಊರೆಲ್ಲ ಸುಗ್ಸಿರ್ತಾರೆ ಬೆಳೆದ ಮೇಲೆ ನಿಮ್ಮ ಗಂಡ ಸೀಟ್ ಹಿಂದೆ ಕುಳಿಸ್ಕೊಂಡು ಊರೆಲ್ಲ ರೌಂಡ್ ಆಗ್ತಾನೆ ಇದ್ರ ಅರ್ಥ ಏನು ಗೊತ್ತಾ ನಿಮ್ಮ ಅಪ್ಪನ ಒಬ್ಬನಿಗೆ ನಿಮ್ಮ ಮುಂದೆ ಇರಬೇಕು ಲೈಫಲ್ಲಿ ಅಂತ ಆಸೆ ಇನ್ನೆಲ್ಲರಿಗೂ ಹಿಂದೆ ಇರ್ಬೇಕಂತಾನೆ ಆಸೆ அஸே ஜீவன தம்பி அப்பந்தும் மக்கள் விச்சாரி துண எமோஷனல் சார் நேனாக மக்களே ஃபியூச்சர் அந்தீவ் ஒன்று இப்போதை வர்ஷ இங்க இஷ்டெல்லாம் விளாசபி மாதாட் நன்கே மக்கள் விசாரி ஆசோ எமோஷ்னல் ஏன்மா ஏன்மாக்காக ஃபேமிலி அந்த அது ஃபேமிலி எஃப்எம் ஐஎல் வை ஃபாதர் அண்ட் மதர் ஐ லவ் யூ அந்த சார் எஃப் எ எம் ஐ எல் வை ஃபாதர் அண்ட் மதர் ஐ லவ் யூ அந்த நம்ம அப்ப அம்ம சனாக் நோடிகிட்டு யாதிக்கோ அஞ்சுபேடி ಓವರ್ ಕಾನ್ಫಿಡೆಂಟ್ ಆಗಬೇಡಿ ಲೈಫಲ್ಲಿ ನಿಮ್ಗೆ ಏನ್ ಅನ್ಸುತ್ತೋ ರೈಟ್ ಅನ್ಸುತ್ತೋ ಅದು ಮಾಡು ಪರವಾಗಿಲ್ಲ ಸೋತ್ರ ಪರವಾಗಿಲ್ಲ ಏ ಮೂರ ತೂಟಕ್ಕೆ ನಾಲ್ಕ್ ಜೊತೆ ಬಟ್ಟೆಗೆ ಇನ್ನೇನು ಅಚೀವ್ಮೆಂಟ್ ಮಾಡ್ಬೇಕಾಗಿಲ್ಲ ನೆನ್ಪಿಟ್ಕೋ ಕೂಲಿ ಮಾಡೋರು ಬೆಳಗ್ಗೆ ಒಳ್ಳೆ ಬ್ರೇಕ್ಫಾಸ್ಟ್ ತಿಂತ ಇದಾರೆ ಕೂಲಿ ಮಾಡೋರು ಒಳ್ಳೆ ಬಟ್ಟೆನೆ ಹಾಕ್ತಿದ್ದಾರೆ ಕೂಲಿ ಮಾಡೋರು ಟೂ ವೀಲರ್ ಇಡ್ತಿದ್ದಾರೆ ಸಕ್ಸಸ್ ಬೇಕಾಗಿರೋದು ಈ ಸೊಸೈಟಿನ ಮತ್ತೊಂದು ಹಂತಕ್ಕೆ ಹೋಗಕ್ಕೆ ಈ ಸೊಸೈಟಿಗೆ ನೀವ್ ಬೇಕು ನೆನ್ಪಿಟ್ಕೋ ಯೂನಿಟ್ ದಿಸ್ ನಿಮ್ಮಂತವ್ರು ಈ ಪ್ರಪಂಚಕ್ಕೆ ಬೇಕು ಈ ಸಮಾಜಕ್ಕೆ ಬೇಕು ಆ ವಿಲ್ ಪವರ್ ಇಲ್ಲದೆ ಯಾವುದೇ ಡಿಶನ್ ತಗೋಬೇಡ ಮೊಹಮ್ಮದ್ ಅಲಿ ಹೇಳ್ತಾರೆ ಸ್ಕಿಲ್ ಈಸ್ ನಾಟ್ ಇಂಪಾರ್ಟೆಂಟ್ ವಿಲ್ ಈಸ್ ಇಂಪಾರ್ಟೆಂಟ್ ಅಂತ ನಾನು ಯಾವನಾದರೂ ಬಾಕ್ಸಿಂಗ್ ಜನ ಹೊಡ್ದು ಕೆಳಗೆ ಬಿದ್ರೆ ನನ್ನ ಸ್ಕಿಲ್ ಫೇಲ್ ಆಯಿತು ಅಂತ ಮತ್ತೆ ನಾನು ಎದ್ದೊಡಿಬೇಕು ಅಂದ್ರೆ ಬಿಲ್ ಇರಬೇಕು ಸ್ಕಿಲ್ ಅಲ್ಲ ನೀವು ಲೈಫಲ್ಲಿ ಬಿದ್ದಾಗ ಜೊತೆ ಬಿಲ್ ಇರಬೇಕು ಆ ವಿಲ್ ಪವರ್ ಇಟ್ಕೊಳ್ಳಿ ತುಂಬಾ ಜನ ಪೋಷಕರು ಅಷ್ಟೇ ನಾನು ಎಲ್ಲ ಸರ್ಕಾರಿ ನೌಕರರಿಗೆ ನನಗೆ ಬಹಳ ಸಲ ಸರ್ ನಿಮ್ಮ ಮೇಲೆ ನನಗೆ ತುಂಬಾ ಗೌರವ ನಾನು ಇವತ್ತು ಯಾವ ಗೌರ್ಮೆಂಟ್ ನ ಹೆಸರಿಟ್ ಕರೆದಿಲ್ಲ ಎಮ್ ಎಲ್ ಎಂದ ನಾನು ಈವನ್ ಕ್ಲರ್ಕಿಂದ ನಾನು ಸರ್ ಅನ್ನೋ ಪದ ಬಳಸಿ ಮಾತಾಡೋದು ನೀವು ನನ್ನೆಲ್ಲ ವೀಡಿಯೋ ತಗೋಸ್ತೀನಿ ಒಂದು ಡಿ ಎ ಪಾಸ್ ಆಗಬೇಕು ಅಂದರೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ ಅಂತ ಎಫ್ ಡಿ ಎಸ್ ಡಿ ಎಸ್ ಸಿ ಪಾಸ್ ಆಗಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಟೀಚರ್ ಎಂಟ್ರೆನ್ಸ್ ಬರೆಯೋಕ್ಕೆ ಎರಡು ಮೂರು ವರ್ಷ ಕಷ್ಟಪಟ್ಟು ಆ ಎಕ್ಸಾಮ್ಗಳು ಓದಿ ಓದಿ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು ನಾನು ಒಂದು ಹಳ್ಳಿ ವಿಸಿಟ್ ಹೋಗ್ತೀನಿ ಸರ್ ಆರು ಗಂಟೆಗೆ ಬೆಳಗ್ಗೆ ಪಾಪ ನನ್ನ ಜೊತೆ ತರ್ಟಿ ಫೋರ್ ಗೌರ್ಮೆಂಟ್ ಅಫಿಷಿಯಲ್ಸ್ ಅದರಲ್ಲಿ ಏಳು ಜನ ಕೆ ಎಸ್ ಕ್ಯಾಡರ್ ಪಾಪ ಯಲಂಕ ಬೆಂಗಳೂರಲ್ಲಿ ಮನೆಗಳು ಮಾಡ್ಕೊಂಡಿದ್ದಾರೆ ನಾನೊಂದು ಆರ್ಡರ್ ಮಾಡಿದ್ರೆ ಪಾಪ ಕಷ್ಟ ಅವ್ರಿಗೆ ಮೂರುವರೆ ನಾಲ್ಕು ಗೆದ್ದು ಆರು ಗಂಟೆಗಲ್ಲೆಲ್ಲೋ ಬಾರ್ಡರ್ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಜೊತೆ ಬಂದು ಚಾಪೆ ಮೇಲೆ ಕೂತ್ಕೊತಾರೆ ಭಾಳ ಕಷ್ಟ ಈಗ ನಾವೆಂಗು ಪೊಲಿಟಿಷಿಯನ್ಸು ನಾವು ಪ್ರಾಮಿಸ್ ಮಾಡಿದ್ದೀವಿ ಜನ ಮುಂದೆ ಹೋಗಲೇಬೇಕು ಆದರೆ ಮೂವತ್ನಾಲ್ಕು ಆಫೀಸರ್ಸು ಬರೋದಿದೆ ಅಲ್ಲ ಒಂದು ಸಲ ಒಬ್ಬರು ಕಾಲು ಗಂಟೆ ಲೇಟಾಗಿ ಬಂದರು ಅವ್ರದ್ದು ವಿಚಾರ ಇತ್ತು ನಾನು ಕೇಳಿದೆ ಏನು ಸರ್ ಅಂದರೆ ಇಲ್ಲ ಸರ್ ನನ್ನ ಮಗಳು ಅಡ್ಮಿಟ್ ಆಗಿದ್ರು ಅವಳಿನ ಚಿಕ್ಕಮಗ್ಳು ಹೌದು ಮತ್ತು ನಿಮ್ಮ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದೆ ಇದೊಂದು ಮೆಸೇಜ್ ಹೇಳಬಾರ್ದಾ ಸರ್ ನಾನು ಅಂತ ನಿಮ್ಗೆ ಏನು ಕಮ್ಯುನಿಕೇಟ್ ಮಾಡೋದು ಅಂದರೆ ತುಂಬ ಸ್ಯಾಕ್ರಿಫೈಸ್ ಇರುತ್ತೆ ನೀವು ಸ್ಯಾಲ್ರಿ ನಾವು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ಎಷ್ಟು ಕೊಡ್ತೀವೋ ಸರ್ಕಾರದಿಂದ ಗೊತ್ತಿಲ್ಲ ಇವತ್ತು ಏನಾದರೂ ಒಂದು ವ್ಯವಸ್ಥೆ ನಡೀತಿದೆ ಅಂದರೆ ನಿಮ್ಮ ಇಲ್ಲ ನಾವೇನಿದ್ರು ನಾವೇನಿದ್ದರೂ ನೀವೇ ಪರ್ಮನೆಂಟ್ ಅಂದರೆ ನನ್ನ ಸ್ಪೀಡ್ ನೋಡ್ತಿದ್ರೆ ನಾನು ಪರ್ಮನೆಂಟ್ ಅನ್ನಿಸ್ತೀನಿ ನಾನು ಪರ್ಮನೆಂಟ್ ನಾನು ನಿಮ್ಗಿಂತ ಒಂದು ಹದಿನೈದು ವರ್ಷ ಲೇಟಾಗಿ ಆಗಿ ರಿಟೈರ್ ಆಗ್ತೀನಿ ಅಷ್ಟೇ ಅರವತ್ತಕ್ಕೆ ಆಗೋದು ನಾನು ಒಂದು ಎಪ್ಪತ್ತೈದು ಎಂಬತ್ತಕ್ಕೆ ಆಗ್ತೀನಿ ಯಾಕೆಂದ್ರೆ ಕಾನೂನು ನಾವೇ ತರೋದ್ರಿಂದ ಪೊಲಿಟಿಷಿಯನ್ಸ್ಗೆ ಏಜ್ ಲಿಮಿಟ್ ಫಿಕ್ಸ್ ಮಾಡೋದು ಕಷ್ಟ ಎಲ್ರಿಗೂ ಆಗ್ಲೇ ಒಂದು ಅವರ್ ನೀವು ಹೇಳಿದ್ರೆ ಬಹಳಷ್ಟು ಜನ ಭಯ ಬಿದ್ದಿರ್ತಾರೆ ಒನ್ ಅವರ್ ಮಾತಾಡ್ತಾರೆ ಅಂತ ನಾನೆಲ್ಲ ಪೋಷಕರಿಗೂ ಎಲ್ಲ ತಾಯಂದಿರಿಗೂ ಎಲ್ರಿಗೂ ಹೇಳೋದಿಷ್ಟೇ ಸೌಂದರ್ಯ ಎಂದು ಬೀಗ ಬೇಡ ಮೋನಾಲಿಸ ಮಣ್ಣಾಗಿದ್ದನ್ನು ನೋಡಿದ್ದೇವೆ ಆಸ್ತಿ ಅಂತಸ್ತಿದೆ ಎಂದು ಬೀಗ ಬೇಡ ಆಗರ್ವ ಶ್ರೀಮಂತರು ಬೀದಿಗೆ ಬಂದಿದ್ದನ್ನು ನೋಡಿದ್ದೇವೆ ಸೋತು ಸುಣ್ಣವಾಗಿದ್ದೇನೆಂದು ಹೆದರಬೇಡ ಸೋತು ಸುಣ್ಣವಾಗಿ ಸಾಮ್ರಾಜ್ಯ ಕಟ್ಟಿದವರನ್ನು ನೋಡಿದ್ದೇವೆ ಇಟ್ಸ್ ಆಲ್ ಅಬೌಟ್ ದ ಗೇಮ್ ಆಫ್ ದ ಮೈಂಡ್ ಬಾಗ್ನಿವೆಲ ಅಂತ ಒಂದು ಫ್ಲವರ್ ಇದೆ ಸರ್ ಈ ಫ್ಲವರ್ ವಿಶೇಷತೆ ಏನ್ ಗೊತ್ತಾ ನೀವು ನೀರ್ ಹಾಕಿದ್ರೆ ಎಲೆ ಬಿಡುತ್ತೆ ಫ್ಲವರ್ ಬಿಡಲ್ಲ ನೀವು ನೀರು ಹಾಕ್ಲಿಲ್ಲ ಅಂದ್ರೆ ಅದು ಫ್ಲವರ್ ಬಿಡುತ್ತೆ ಯಾಕೆ ಗೊತ್ತಾ ನೀರ್ ಹಾಕದೇ ಇದ್ದಾಗ ಆ ಬಾಗ್ನಿವೆಲ್ಲ ಫ್ಲವರ್ ಹೇಳುತ್ತೆ ಈ ಸಮಾಜಕ್ಕೆ ಪುಕ್ಸಟ್ಟೆ ನೀರು ನನಗೆ ಯಾಕೆ ಹಾಕ್ತೀಯಾ ನಾನ್ ಬ್ಯೂಟಿಫುಲ್ ಫ್ಲವರ್ಸ್ ಬಿಡ್ತೀನಿ ಅದನ್ನ ನೋಡ್ಕೊಂಡು ನೀರ್ ಹಾಕು ಪುಕ್ಸಟ್ಟೆ ನೀರು ನನಗೆ ಹಾಕ್ಬೇಕೆಂತ ಆಪ್ರಲ್ ಒಂದು ಫ್ಲವರ್ ಅಷ್ಟು ಸ್ವಾಭಿಮಾನದಿಂದ ಹೇಳ್ತಾ ಇರ್ಬೇಕಾದ್ರೆ ಹದಿನೇಳು ಹದಿನೆಂಟು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಬಂದಿರೋ ನಮ್ಗೆ ಯಾಕಂತ ವಿಲ್ ಪವರ್ ಬರ್ತಾ ಇಲ್ಲ ಇಂಗ್ಲೀಷ್ ಅಲ್ಲಿ ಹನ್ ಸೈನ್ಸ್ ಮ್ಯಾಥ್ಸ್ ಅಲ್ಲಿ ಕೆಮಿಸ್ಟ್ರಿ ಅಲ್ಲಿ ಬೀದಿ ಎಂಟಲ್ಲಿ ಒಬ್ಬ ರೋಡ್ ರೋಮಿ ಒಂದು ರಾಗಿರುತ್ತಾರೆ ಸ್ಯೂಸೈಡ್ ಮಾಡ್ಕೊಂಡು ಬಿಡ್ತಾರೆ ಹುಡುಗರು ಎಮೋಷನಲಿ ವೀಕ್ ಒಪೀನಿಯನ್ ಒಪಿನಿಯನ್ ಎಲ್ಲರೂ ನಿನ್ನ ಒಳ್ಳೆಯವರು ಅನ್ಬೇಕು ಎಲ್ರು ಒಳ್ಳೆಯವರು ಅನ್ಬೇಕು ಹೊಗಳಬೇಕು ಬೇಕು ಇದರಿಂದ ಆಚೆ ಬಾ ಆಚೆ ಬಾ ಕೆಟ್ಟೋಗಿರೋ ವಾಲ್ಕಿನಕ್ಕೆ ಎರಡು ಸಾವಿರ நம்ம கம் ட் ஆஃப் ஒபீனியன் ஜனரேஷன் அஸ்டே மொதலெல்லாம் அப்போ அவமான அதே து சோஷியல் மீடியா யார் எங்க நன்கு சார் பிரதீப் சார் நானும் தர மணி ஆக்கி அவங்க சார் ஏன் கேட்டாலும் தேகப்பாடு ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ಕಾಮೆಂಟ್ ಸೆಕ್ಷನ್ ಹೋದ್ರು ಅಂದ್ರೆ ಏನ್ ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ರು ಇಷ್ಟು ಕೆಟ್ಟ ಕೆಟ್ಟ ಕೆಟ್ಟದಾಗ ಬೈದ್ರು ನಾನು ಮುಖದ ಮೇಲೆ ಮಂದಾಸ ಕಡಿಮೆ ಆಗಿಲ್ಲ ಅದಕ್ಕೆ ಮಗನೆ ವಿಧಾನಸೌಧಕ್ಕೆ ಬಂದಿರೋದು ಯಾರಾದ್ರೂ ಏನಾದ್ರು ಅನ್ನಂಗಿಲ್ಲ ಎಲ್ಲಿ ಸರ್ ಎಲ್ಲಿ ನಿಮ್ಮ ಮಕ್ಕಳನ್ನ ಬಿಡಿ ಬಹಳಷ್ಟು ಜನ ಹೆಣ್ಮಕ್ಳು ಅಷ್ಟೇ ಆಚೆ ಪಾನಿ ಸ್ನಾಕ್ಸ್ಗೋ ಹೋಗಿ ಒಂದು ಅರ್ಧ ಗಂಟೆ ಲೇಟ್ ಆಗಿ ಬಂದ್ರೆ ಅಮ್ಮ ಏನಾದರೂ ಪದೇ ಪದೇ ಫೋನ್ ಮಾಡಿದ್ರೆ ಕಟ್ ಮಾಡಿರ್ತಾರೆ ಅಮ್ಮ ಕೇಳ್ತಾರೆ ಏನಮ್ಮ ನನ್ನ ಮೇಲೆ ನಿನಗೆ ಡೌಟಾ ನಂಬಿಕೆ ಇಲ್ವಾ ಒಂದು ಅರ್ಧ ಗಂಟೆ ಲೇಟಾಗಿ ಬಂದರೆ ಏನು ಅಂತ ಆಗಿ ಮಾತಾಡ್ತಾರೆ ಒಂದು ಇಪ್ಪತ್ತೈದು ವರ್ಷ ಆದಮೇಲೆ ನಿನಗೆ ಮದುವೆ ಆಗಿ ನಿನಗೂ ವಯಸ್ಸಿಗೆ ಬಂದಿರೋ ಮಗಳು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ವಯಸ್ಸಿಗೆ ಬಂದಿರೋ ಮಗಳು ಆಚೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬಂದರೆ ತಾಯಿಗೆ ಎಷ್ಟು ಅಭದ್ರತೆ ಆಗುತ್ತೆ ಅಂತ ಆವತ್ತು ಅರ್ಥ ಆಗುತ್ತೆ ತಾಯಿ ನಿನಗೆ ಈವತ್ತೆಲ್ಲ ಅರ್ಥ ಆಗುತ್ತೆ ಅಮ್ಮಗೆ ಎದುರು ಮಾತಾಡ್ಬಿಡ್ತೀನಿ ಅಪ್ಪಗೆ ಎದುರು ಮಾತಾಡ್ಬಿಡ್ತೀನಿ ನಾನಂತೂ ಒಂದು ಹೇಳಬಲ್ಲೆ ನೀವೇನಾದರೂ ಲೈಫಲ್ಲಾದರೆ ಫಸ್ಟ್ ಕ್ರೆಡಿಟ್ ದೇವ್ರಿಗಲ್ಲ ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ಕೊಡ್ಬೇಕು ಕೊಡಬೇಕು ನಾನು ಇಪ್ಪತ್ನಾಲ್ಕು ದಿನದಲ್ಲಿ ವಿಧಾನಸೌಧಕ್ಕೆ ಬಂದೆ ಯಾಕೆ ಗೊತ್ತಾ ಸರ್ ನಮ್ಮಮ್ಮ ಅದೆಷ್ಟು ಪೂಜೆ ಮಾಡಿದ್ರು ಎಷ್ಟು ಅರಿಕೆ ಮಾಡಿದ್ಲು ಎಷ್ಟು ಉಪವಾಸ ಮಾಡಿದ್ರು ನಮ್ಮ ಅಪ್ಪ ಎಷ್ಟು ದಾನ ಧರ್ಮ ಮಾಡಿದ್ರು ಅಪ್ಪ ಅಮ್ಮ ಎಷ್ಟು ಒಳ್ಳೇದು ಮಾಡಿದ್ರೆ ನಮ್ಗೆ ಹೇಳಿ ಸರ್ ಇವತ್ತೇನೋ ಪಬ್ಲಿಕ್ ಲೈಫಲ್ಲಿ ಹೇಳ್ಬೋದು ನಾವು ಕಡ್ದು ಕಟ್ಟೆ ಹಾಕಿದ್ವಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದೆ ಅಂತ ರಿಯಾಲಿಟಿ ಸ್ಪೀಕಿಂಗ್ ಭಗವಂತ ಯೋಗ್ಯತೆ ಮೀರಿ ಕೆಲಸಿದ್ದಾನೆ ಅದು ನನ್ನ ತಾಯಿ ಮಾಡಿರೋ ಪೂಜೆ ತಂದೆ ಒಳ್ಳೆ ಒಳ್ಳೆದ ನೀವೆಲ್ಲ ಇಲ್ಲಿ ಕುತ್ಕೊಂಡು ಡಿಸ್ಟಿಂಕ್ಷನ್ ಬಂದುಬಿಟ್ಟಿದೆ ಅಲ್ಲ ಹಾಂ ನೀವೆಲ್ಲ ಕರೆಕ್ಟಾಗಿ ಯೋಚನೆ ಮಾಡಿ ಹೀಗೋಗ್ಬಿಟ್ಟು ಯೋಚನೆ ಮಾಡಿ కరెక్ట్ మార్క్స్ కార్డ్ నైంటీ ఫైవ్ నైన్టీ సిక్స్ ఎయిటీ ఈగోబిట్టు నేను ఒప్పుకో ఆ టెంత్ మార్క్స్ కార్డ్ కరెక్ట్ నోడు ఈగోబిట్టు నోడు నీకు ప్రశ్న ఇష్ట అబ్బా ముందు ఇలా ఇన్ను రివ్యా కరెక్ట్ ఈగోబిట్టు యోచన బంది గ్రేట్ పర్మిట్ అర్మిట్ పబ్లిక్ లైఫ్ నీకు ಅಂತ అంతా ಗೊತ್ತು ಆದರೆ ಈಗ ಪರ್ಮಿಟ್ ಮಾಡಬೇಕಲ್ಲ ಅದೆಲ್ಲ ನಿಮ್ಮ ಅಪ್ಪ ಅಮ್ಮ ಗ್ರೇಟ್ನೆಸ್ ಅವ್ರು ಓದಿದೆ ಒಳ್ಳೆ ಸ್ಕೂಲ್ಗೆ ಹಾಕ್ದೇನೆ ನೀವು ಡಿಸ್ಟಿಂಕ್ಷನ್ ಬಂದ್ಬಿಟ್ಟ ಟಾಪರ್ ಆಗಿಬಿಟ್ಟ ಸುಮ್ ಸುಮ್ಮನೆ ಗೆದ್ದುಬಿಟ್ಟ ಭಾಳಷ್ಟು ಜನ ಏನು ಅಂದರೆ ಇನ್ನೊಂದು ಐದಾರು ವರ್ಷ ಇನ್ನೂ ತಂದೆ ತಾಯಿಂದ್ರಿಗೆ ಸತ್ಯ ಗೊತ್ತಾಗ್ಬೇಕು ನಿಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಓದಿಸಿ ಯು ಎಸ್ ಕಳಿಸಿ ಕಳಿಸಿ ಆರಾಮಾಗಿ ಕಳಿಸಿ ವೀಡಿಯೋ ಕಾಲ್ ಮಾಡ್ತಾರೆ ಅವಾಗ ಹಾಂ ವೀಡಿಯೋ ಕಾಲ್ ಮಾಡ್ತಾನೆ ಅಟ್ಲೀಸ್ಟ್ ಇಂಡಿಯಾಗ್ ವಾಪಸ್ ಬಂದು ತೋರಿಸಿರೋ ಹುಡುಗಿನ ಮದುವೆ ಆಗೋದ್ರೆ ಬಟ್ ಸಾಕವ್ರು ಖುಷಿ ಏನ್ ಮಾಡೋದು ಮಕ್ಕಳು ಚೆನ್ನಾಗಿರ್ಬೇಕು ಕನ್ಸರ್ವೇಟಿವ್ ಫ್ಯಾಮಿಲಿಗಳಲ್ಲಿ ಇದ್ರು ಸಹ ಹೆಣ್ಣು ಮಕ್ಕಳು ನೀಟಾಗಿ ಡ್ರೆಸ್ ಮಾಡಿ ಮಾಡರ್ನ್ ಆಗಿ ಡ್ರೆಸ್ ಮಾಡಿದ್ರು ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರೆ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಇಂಥ ತಂದೆ ತಾಯಿ ಸ್ಯಾಕ್ರಿಫೈಸ್ಗಳು ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ ತುಂಬಾ ಜನ ಮಕ್ಕಳು ಮಾಡೋದು ದೊಡ್ಡ ಮಿಸ್ಸೇಕ್ ಏನ್ ಗೊತ್ತಾ ನನಗೂ ತುಂಬಾ ಜನ ಸರ್ ರಿಯಾಲಿಟಿ ಅಲ್ಲಿ ಬದುಕಿ ಸರ್ ನೀವು ನಿಜವಾಗ್ಲೂ ತುಂಬ ಗ್ರೇಟ್ ಸರ್ ಗೌರ್ಮೆಂಟ್ ಎಂಪ್ಲಾಯೀಸು ಏನೋ ಇರೋದ್ರಲ್ಲಿ ಆರಾಮಾಗಿ ಜೀವನ ಮಾಡ್ತಿದ್ರೆ ಒಂದಷ್ಟು ರಿಟೈರ್ಡ್ ಆಗಕ್ಕೆ ಡಿಪಾಸಿಟ್ ಮಾಡ್ತೀರಾ ಸರ್ ಸಾವಿರ ಎಕರೆ ಮಾಡಿದ್ರು ಸತ್ತೋದಾಗ ಅಲ್ಲಿ ಹಾಕಿ ಟೆಂಪಲ್ ಕಟ್ತಾರೆ ಸರ್ ಮೂಲೆಗೆ ಬಿಸಾಕ್ತಾರೆ ಅದೇನಾದ್ರೂ ಐದು ಕೋಟಿ ಹೋದರೆ ಜನರಲ್ ಸ್ಮಶಾನಕ್ಕೆ ಬಿಸಾಕ್ತಾರೆ ನಿಜ ಅಲ್ಲ ಸರ್ ಜಮೀನು ಏನಾದರೂ ಐದು ಹಾಕಿದ್ರೆ ಅಲ್ಲಿ ಯಾರು ಹಾಕ್ತಾರೆ ಸರ್